ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ, ಅದು ಕೂಡ ಗೆಸ್ಟ್ ಫ್ಯಾಕಲ್ಟಿ ಬಗ್ಗೆ. ಏನು ರಾಜ್ಯಾದ್ಯಂತ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿಕೊಂಡು ಕಾಯ್ತಿದಾರೋ, ಜೊತೆಗೆ ರಾಜ್ಯಾದ್ಯಂತ ಡಿಗ್ರಿ ಕಾಲೇಜ್ಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಆಗಿ ವರ್ಕ್ ಮಾಡ್ತಾ ಇದ್ದಾರೋ, ಜೊತೆಗೆ ಗೆಸ್ಟ್ ಫ್ಯಾಕಲ್ಟಿ ಆಗಿ ವರ್ಕ್ ಮಾಡಿ ಏನು ಯು ಜಿ ಸಿ ಗೈಡ್ಲೈನ್ ಪ್ರಕಾರ ಎಲಿಜಿಬಿಲಿಟಿ ಇಲ್ವೋ, ಇವ್ರೆಲ್ರಿಗೂ ಕೂಡ ಒಂದು ರೀತಿಯಾದ ಗೊಂದಲ ಇದೆ. ಪ್ರತಿದಿನ ಒಂದಷ್ಟು ಪಿಟಿಷನ್ಸ್ ಹೋಗ್ತಾ ಇದೆ, ಒಂದಷ್ಟು ಹೇಳಿಕೆಗಳು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲೇ ಡಿ ಸಿ ಇ ಒಂದು ಪ್ರಕಟಣೆಯನ್ನ ಹೊರಡಿಸಿತ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಕೌನ್ಸಿಲಿಂಗ್ ಮಾಡ್ತೀವಿ ನಾವು, ಏನು ಈ ಡೈಲಿ ಆದೇಶ ಇದೆಯೋ ಹೈಕೋರ್ಟ್, ಆ ಮೂಲಕ ನಾವು ಮಾಡಕ್ ಹೋಗ್ತಾ ಇದೀವಿ. ಮುಂದುವರೆದು ಆದೇಶ ಏನ್ ಬರುತ್ತೋ ಹೈಕೋರ್ಟ್ ಅಲ್ಲಿ ಅದನ್ನ ಪಾಲನೆ ಮಾಡೋ ಕೂಡ ನಾವು ರೆಡಿ ಇದೀವಿ ಅಂತ ಹೇಳಿತ್ತು. ಅದರಂತೆ ಒಂದು ಪ್ರಕಟಣೆಯನ್ನ ಮಾಡಿತ್ತು. ನಿಮ್ಗೆ ಗೊತ್ತಿದೆ ಅದೇನು ಅಂತ ಹೇಳಿ. ಅದ್ರ ಪ್ರಕಾರ ಆ ಎರಡನೇ ಪ್ರಕಟಣೆಯನ್ನ ನೀವು ನೋಡೋದಾದ್ರೆ, ಇಪ್ಪತ್ತೊಂಬತ್ತಕ್ಕೆ ಕಾರ್ಯಭಾರವನ್ನ ಅಪ್ಲೋಡ್ ಮಾಡಬೇಕು, ಮೂರನೇ ತಾರೀಕಿಗೆ ತಾತ್ಕಾಲಿಕ ಮೆರಿಟ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಬೇಕು ಮತ್ತು ಐದನೇ ತಾರೀಕಿಂದ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು ಅಂತಿತ್ತು. ಆದ್ರೆ ಈ ಎರಡನೇ ಪ್ರಕಟಣೆಯಲ್ಲೂ ಕೂಡ ಕೌನ್ಸಿಲಿಂಗು ಆರಂಭ ಆಗೋದು ಡೌಟೆ. ಯಾಕಂತ ಹೇಳಿದ್ರೆ, ಯಾರು ಎಲಿಜಿಬಿಲಿಟಿ ಇದ್ದು ಗೆಸ್ಟ್ ಫ್ಯಾಕಲ್ಟಿ ಆಗಿ ವರ್ಕ್ ಮಾಡ್ತಿದಾರೋ, ಆಲ್ರೆಡಿ ವರ್ಕ್ ಮಾಡ್ತಿದಾರೋ ಅವ್ರಿಗೆ ಒಂದು ತರ ಗೊಂದಲ ಉಂಟಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ನಾನು ಕಳೆದ ವಿಡಿಯೋನಲ್ಲಿ ಹೇಳಿರೋ ಹಾಗೆ, ಯಾರು ಎರಡ್ ಸಾವಿರದ ಹದಿನೆಂಟರ ಒಂದು ಯು ಜಿ ಸಿ ಗೈಡ್ ಲೈನ್ ಪ್ರಕಾರ ಎಲಿಜಿಬಿಲಿಟಿ ಇಲ್ವೋ ಅವರು ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇ ತಂದಿದ್ರು. ಮತ್ತೆ ಆ ಸ್ಟೇ ವೆಕೆಟ್ ಆದ್ಮೇಲೆ ಅವರನ್ನ ಕಂಟಿನ್ಯೂ ಮಾಡುವಾಗ ಆಗಿತ್ತು. ಅಂದ್ರೆ ಅವ್ರ ವರ್ಕ್ ಲೋಡ್ ಅನ್ನ ಉಳಿಸ್ಕೊಳ್ಳಿ, ಉಳಿದ ವರ್ಕ್ ಲೋಡ್ ಅನ್ನ ಅಪ್ಲೋಡ್ ಮಾಡಿ, ಆ ಮೂಲಕ ನಾವು ಕೌನ್ಸಿಲಿಂಗ್ ನ ನಡೆಸಿ ಏನೀಗ ಸಾವಿರದ ನೂರ ಐವತ್ತೊಂಬತ್ತು ಎಕ್ಸ್ಟ್ರಾ ಫಿಲ್ ಮಾಡ್ಕೋಬೇಕು ಅದು ಮತ್ತೆ ಉಳಿದ ವರ್ಕ್ ಲೋಡ್ ಅನ್ನ ನೀವು ಅಪ್ಲೋಡ್ ಮಾಡಿದ್ರೆ ನಾವು ಕೌನ್ಸಿಲಿಂಗ್ ನಡೆಸ್ತೀವಿ ಅಂತ ಹೇಳಿತ್ತು. ಇದರ ನಡುವೆನೆ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಆಲ್ರೆಡಿ ಎಲಿಜಿಬಿಲಿಟಿ ಇದೆ, ಆಲ್ರೆಡಿ ವರ್ಕ್ ಮಾಡ್ತಾ ಇದೀವಿ, ಇಂಥವ್ರು ಗೊಂದಲಕ್ಕೊಳಗಾದ್ರು. ಅವರು ಮತ್ತೆ ಕೋರ್ಟ್ ಹೋದ್ರು. ಹಾಗೆ ಹೋದಂತ ಸಂದರ್ಭದಲ್ಲಿ ಮತ್ತೆ ಸ್ಟೇ ಕೊಡೋದು ಸಿಕ್ಕ ಕಷ್ಟನೇ. ಆ ದಿಸೆಯಿಂದಾಗಿ ನಾವು ಸ್ಟೇ ಕೊಡೋದಕ್ಕಾಗೋದಿಲ್ಲ, ನೀವು ಯಾವ ರೀತಿಯಾಗಿ ಒಂದು ಕೌನ್ಸಿಲಿಂಗ್ ನ ನಡ್ಸಕ್ ಸಾಧ್ಯ ಆಗ್ತದೋ ಆ ರೀತಿ ಕೌನ್ಸಿಲಿಂಗ್ ನಡೆಸಿ, ಯಾರಿಗೂ ತೊಂದರೆ ಆಗದಾಗೆ ಎಂಬುದಾಗಿ ಒಂದು ಆದೇಶ ಬಂತು. ಆ ಹಿನ್ನೆಲೆಯಲ್ಲಿ ಡಿ ಸಿ ಎ ಮತ್ತೊಂದು ಪ್ರಕಟಣೆಯನ್ನ ಮಾಡ್ಲಿಲ್ಲ. ಪ್ರಿನ್ಸಿಪಾಲ್ಗಳಿಗೆ ಅವರ ಗ್ರೂಪ್ಗಳಲ್ಲಿ ಒಂದಷ್ಟು ಮೆಸೇಜ್ ಅನ್ನ ಹಾಕಿ ಅವ್ರಿಗೆ ಒಂದು ಗೈಡ್ ಲೈನ್ ಅನ್ನ ಕೊಟ್ಟು ವರ್ಕ್ ಲೋಡ್ ನ ನೀವು ಈ ರೀತಿ ಅಪ್ಲೋಡ್ ಮಾಡಿ ಅಂತ ಕೇಳ್ತು. ಅದ್ರ ಪ್ರಕಾರ ಇದು ನನಗೆ ಯಾವುದೇ ವೆಬ್ಸೈಟ್ ಅಲ್ಲಿ ಸಿಕ್ಕಿದ ಮಾಹಿತಿ ಅಲ್ಲ, ವಾಟ್ಸ್ಆಪ್ ಅಲ್ಲಿ ಸಿಕ್ಕಿದ ಮಾಹಿತಿ. ಅದನ್ನ ಓದ್ ಹೇಳ್ತೀನಿ ನೋಡ್ರಿ. As per the direction of Honourable High Court, all the existing guest faculty G F who have been continued for two thousand twenty-four twenty-five, whether they are on High Court stay or Are to be continued for the current academic year and counselling is to be carried out only for the current guest faculty vacancies one one five nine in number. ಇನ್ನು ಒಂದೆರಡು ಪಾಯಿಂಟ್ಸ್ ಇದೆ, ಅದು ನಮ್ಗೆ ಏನ್ ಇಂಪಾರ್ಟೆಂಟ್ ಅಲ್ಲ. ಇದ್ರ ಪ್ರಕಾರ ಪ್ರಿನ್ಸಿಪಲ್ಸ್ ಗಳು ಏನ್ ಮಾಡಿದ್ರು, ಓಹೋ ಏನು ಕೋರ್ಟ್ಗೆ ಹೋಗಿದಾರೋ ಅವರು, ಏನು ಆಲ್ರೆಡಿ ಎಲಿಜಿಬಿಲಿಟಿ ಇದ್ದು ವರ್ಕ್ ಮಾಡ್ತಾ ಇದ್ದು ಮತ್ತೆ ಕೋರ್ಟ್ಗೆ ಹೋಗೋ ಪ್ರಯತ್ನ ಮಾಡ್ತಿದಾರೋ ಅವ್ರದ್ದು ಎಲ್ಲವನ್ನ ಉಳಿಸಿಕೊಂಡಂತೆ ಉಳಿದ ವರ್ಕ್ ಲೋಡ್ ಅನ್ನ ಅಪ್ಲೋಡ್ ಮಾಡಿ ಅವನ್ನ ಹಾಗೆ ಕಂಟಿನ್ಯೂ ಮಾಡಿ ಅನ್ನಂಗಾಯ್ತು. ಹೀಗಂದ ಮೇಲೆ ಎಷ್ಟು ವರ್ಕ್ ಲೋಡ್ ಇನ್ನು ಒನ್ ಒನ್ ಫೈವ್ ನೈನ್ ಗೆ ಬೇಕೋ ಅಷ್ಟು ವರ್ಕ್ ಲೋಡ್ ಅನ್ನ ಎಲ್ಲ ಪ್ರಿನ್ಸಿಪಾಲ್ಸ್ ಗಳು ಅಪ್ಲೋಡ್ ಮಾಡ್ಬೇಕು. ಅದಕ್ಕೆ ಮೆಸೇಜ್ ಹೋಯ್ತು, ಎಲ್ಲ ಅಪ್ಲೋಡ್ ಮಾಡೋದೇ ಮಾಡಿದ್ದು ಪ್ರಿನ್ಸಿಪಾಲ್ಗಳು. ಆದರೆ ಅದರಲ್ಲೂ ಕೂಡ ಡಿ ಸಿ ಗೆ ಗೊಂದಲ ಉಂಟಾಯ್ತು. ಅದೇನಪ್ಪಾ, ಇದು ಕೂಡ ವೆಬ್ಸೈಟ್ ಅಲ್ಲಿ ಅವೈಲಬಿಲಿಟಿ ಇಲ್ಲ, ಆದ್ರೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಡಿ ಸಿ ಇಂದಲೇ ಬಂದಿರತಕ್ಕಂತ ಪಿ ಡಿ ಎಫ್ ಒಂದು ಡಾಕ್ಯುಮೆಂಟ್ ಸಿಗ್ತಾ ಇದೆ. ಅದನ್ನ ನೋಡೋದಾದ್ರೆ workload for twenty four twenty five updated by colleges as on third May two thousand twenty five at five P M ಅಂತಿದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ನೋಟ್ ನೋಡಿ, workload details pages on E M I S will be available for updating workload details till one P M as fifth May two thousand twenty five. ನೋಡ್ರಿ, ಈಗ ಆಲ್ರೆಡಿ ಥರ್ಡ್ ಮೇ ವರೆಗೆ ಅಪ್ಲೋಡ್ ಆಗಿದೆ ವರ್ಕ್ ಲೋಡು, ಆದ್ರೆ ಮತ್ತೆ ಫಿಫ್ತ್ ವರೆಗೂ ಕೂಡ ಅಪ್ಲೋಡ್ ಆಗ್ಲಿಕ್ಕೆ ಅವಕಾಶ ಇದೆ. ಅಲ್ಲಿವರೆಗೆ ಯಾವ ಯಾವ ವರ್ಕ್ ಲೋಡ್ ಅಪ್ಲೋಡ್ ಆಗುತ್ತೋ ಪ್ರಿನ್ಸಿಪಲ್ ಅದನ್ನ ತೆಗೆದುಕೊಳ್ತಾರೆ, ಕನ್ಸಿಡರ್ ಮಾಡ್ತಾರೆ. ಆದರೆ ಅದರ ನಡುವೆನೆ ಡಿ ಸಿ ಗೆ ಒಂದು ಗೊಂದಲ ಮೂಡಿದೆ. ಅಪ್ಲೋಡ್ ಆಗಿರ್ತಕ್ಕಂತ ಏನು ವರ್ಕ್ ಲೋಡ್ ಇದೆಯೋ ಅದಲ್ಲಿ ವೇರಿಯೇಷನ್ಸ್ ಬರ್ತಾ ಇದೆ. ಅದನ್ನ ನೋಡೋದಾದ್ರೆ ಮೂರನೇ ಪಾಯಿಂಟ್ ಅನ್ನ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಆಗಿ ನೋಡೋದಾದ್ರೆ, workload available for guest faculty after allotting to regular or redeployed faculty is in column eight. Also, the workload allotted to the existing guest faculty is in column ten. In many colleges, the figure in column eight, ಇದು ಇಲ್ಲಿದೆಯಲ್ಲ, ಇದು workload available for guest faculty eight column are less the figure in column number ten, ಇದು ಹತ್ತನೇದು workload allotted to existing guest faculty, indicating that the workload allotted to the existing guest faculty is more than the workload available after allotting to regular or redeployed faculty. This is resulting in negative value in column eleven. ಇದು ಲಾಸ್ಟ್ ಅಲ್ಲಿ remaining workload for additional guest faculty. ಇಲ್ಲಿ ಇಲ್ಲಿ ಯಾವ್ದೋ ಒಂದು ಕಾಲೇಜನ್ನ ತೆಗೆದುಕೊಳ್ಳೋಣ ನಾವು. ಈ ಕಾಲೇಜಲ್ಲಿ ಕೋರ್ಸು ಮತ್ತೆ ಕೋರ್ಸ್ ಸಬ್ಜೆಕ್ಟ್ಸು ಮತ್ತೆ ಎಸ್ ಸಿ ಇ ಮತ್ತೆ total work load available both U G and P G and work load allotted to the permanent faculty ಉಳಿದಂತೆ ಗೆಸ್ಟ್ ಫ್ಯಾಕಲ್ಟಿಗೆ ಬಂದ್ರೆ ನಂಬರ್ ಏಟ್ ಅನ್ನ ತೆಗೆದುಕೊಳ್ಳಿ. Work load available for guest faculty ಎಷ್ಟಿದೆ? ಮುನ್ನೂರ ಇಪ್ಪತ್ತೈದು ಇದೆ. ನೆಕ್ಸ್ಟ್ ನಂಬರ್ ಟೆನ್ ಅನ್ನ ತಗೊಂಡ್ರೆ work load allotted to existing guest faculty ಮುನ್ನೂರ ನಲ್ವತ್ತೆರಡು ಇದೆ. ಇಲ್ಲಿ ಮುನ್ನೂರ ಇಪ್ಪತ್ತೈದು ಇದ್ರೆ ಇಲ್ಲೂ ಮುನ್ನೂರ ಇಪ್ಪತ್ತೈದು ಇರಬೇಕು. ಜೊತೆಗೆ ಇಲ್ಲಿ ಏನು ನೈನ್ ಕಾಲಮ್ ಅಲ್ಲಿ guest faculty work load in two thousand twenty three twenty four and continue to twenty four twenty five ಈ ಒಂದು ಅವೈಲಬಲ್ guest faculty ವರ್ಕ್ ಲೋಡ್ಗೂ ಕೂಡ ಮತ್ತೆ ಇಲ್ಲಿ ಏನು ಫ್ಯಾಕಲ್ಟಿ ಬೇಕೋ, ಗೆಸ್ಟ್ ಫ್ಯಾಕಲ್ಟಿ ಬೇಕೋ, ಇಲ್ಲ ಹೊಂದಿಕೆ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಈ ಗೆಸ್ಟ್ ಫ್ಯಾಕಲ್ಟಿ ಯಾರಿದ್ದಾರೋ ಈ ಒಂಬತ್ತನೇ ಕಾಲಮ್ ಅಲ್ಲಿ ಇವ್ರಿಗಿಂತ ವರ್ಕ್ ಲೋಡ್ ಜಾಸ್ತಿ ಇರ್ಬೇಕು. ಆಗ ಏನಾಗುತ್ತೆ, ಈ ಒಂದು ಎಕ್ಸಿಸ್ಟಿಂಗ್ ಫ್ಯಾಕಲ್ಟಿಗೆ ನಾವು ವರ್ಕ್ ಲೋಡ್ ಅನ್ನ ಕೊಟ್ಟ ಮೇಲೆ ಇನ್ನು ಉಳಿಕೆ ಎಷ್ಟು ಅವರ್ಸ್ ಇದೆ ಅಂತಕ್ಕಂಥದ್ದು ಲೆವೆನ್ ಅಲ್ಲಿ ತೋರ್ಸುತ್ತೆ, ಕಾಲಮ್ ಲೆವೆನ್ ಅಲ್ಲಿ ತೋರ್ಸುತ್ತೆ. ಆಗ ಡಿ ಸಿ ಏನ್ ಮಾಡುತ್ತೆ, ಈ ಕಾಲಮ್ ಲೆವೆನ್ ಅಲ್ಲಿ ಎಷ್ಟು ಫ್ಯಾಕಲ್ಟಿ ಬೇಕು ಅಂತೇಳಿ ಅದನ್ನ ಸಾವಿರದ ನೂರ ಐವತ್ತೊಂಬತ್ತು ಫ್ಯಾಕಲ್ಟಿ ಒಳಗಡೆ ಸೇರಿಸ್ಕೊಂಡು ಕೌನ್ಸಿಲಿಂಗ್ ನ ಮಾಡುತ್ತೆ. ಆದ್ರೆ ಇಲ್ಲಿ ವ್ಯತ್ಯಾಸ ಬರ್ತಾ ಇದೆ. ಈ ವ್ಯತ್ಯಾಸವನ್ನ ಸರಿದೂಗಿಸ್ಬೇಕು ಅಂದ್ರೆ ಪ್ರಿನ್ಸಿಪಲ್ ಗಳಿಗೆ ಮತ್ತೆ ಗೈಡ್ ಲೈನ್ ಅನ್ನ ಮಾಡಿ ವರ್ಕ್ ಲೋಡ್ ನ ಅಪ್ಲೋಡ್ ಮಾಡ್ಕೊಂಡು ಉಳಿದ ವರ್ಕ್ ಲೋಡ್ ಗಳಿಗೆ ಕೌನ್ಸಿಲಿಂಗ್ ನ ಅವರು ಮಾಡ್ಬೇಕು. ಇದು ಈಗ ಡಿ ಸಿ ಮಾಡಲು ಹೊರಟಿರ್ತಕ್ಕಂಥ ಕ್ರಮ. ಇದಕ್ಕೆ ಪ್ರಾಂಶುಪಾಲರುಗಳು ವರ್ಕ್ ಲೋಡ್ ಅನ್ನು ಅಪ್ಲೋಡ್ ಮಾಡಿದ್ರೆ ಖಂಡಿತ ನೆಕ್ಸ್ಟ್ ಕೌನ್ಸಿಲಿಂಗ್ ಯಾವಾಗ ಅಂತಕ್ಕಂಥ ಡೇಟ್ ಅನ್ನ ಕೊಡ್ಲಾಗುತ್ತೆ. ಇಷ್ಟು ಮಾಹಿತಿಯಿಂದ ನಮ್ಗೆ ಕ್ಲಿಯರ್ ಆಗ್ತಾ ಇದೆ, ಏನೋ ಎಲಿಜಿಬಿಲಿಟಿ ಇಲ್ದೇನೆ ವರ್ಕ್ ಮಾಡ್ತಾ ಬರ್ತಾ ಇದಾರೋ, ಏನು ಎಲಿಜಿಬಿಲಿಟಿ ಇದ್ದು ವರ್ಕ್ ಮಾಡ್ತಾ ಬರ್ತಿದಾರೋ ಅವರಿಬ್ಬರು ಕೂಡ ಕಂಟಿನ್ಯೂ ಆದಾಗ ಆಗುತ್ತೆ. ಇನ್ನು ಉಳಿಕೆ ವರ್ಕ್ ಲೋಡ್ಗೆ ಹೊಸದಾಗಿ ಅಪ್ಲೈ ಮಾಡಿರೋರ್ನ ತಗೊಳ್ಳೋಗಾಗತ್ತೆ. ಇದಿಷ್ಟು ಈ ಒಂದು ಡಿ ಸಿ ಈಗ ನೆರವೇರಿಸಲಿಕ್ಕೆ ಹೊರಡಿರ್ತಕ್ಕಂಥ ಕ್ರಮ. ಆದ್ರೆ ಇಲ್ಲಿ ಗೊಂದಲ ಇರೋದು ಯಾರಿಗಪ್ಪ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಎಲಿಜಿಬಿಲಿಟಿ ತೆಗೆದುಕೊಂಡು ಎರಡು ವರ್ಷ ಮೂರು ವರ್ಷದಿಂದ ಗೆಸ್ಟ್ ಫ್ಯಾಕಲ್ಟಿ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಿರೋರು ನಾವೆಲ್ಗ್ ಹೋಗೋದು, ನಾವ್ ಏನ್ ಮಾಡ್ಬೇಕು? ಕ್ವಾಲಿಫೈಡ್ ಇಲ್ದೇನೆ ನೀವು ಕಂಟಿನ್ಯೂ ಮಾಡೋದಿದ್ರೆ ನಾವ್ ಯಾಕೆ ಕ್ವಾಲಿಫೈ ಆಗ್ಬೇಕು, ಯಾಕೆ ನಾವು ಕ್ವಾಲಿಫೈ ಇದ್ದು ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ? ಈ ಪ್ರಶ್ನೆ ಕ್ವಾಲಿಫೈ ಇದ್ದು ಅಪ್ಲೈ ಮಾಡಿ ವೆಯ್ಟ್ ಮಾಡ್ತಾ ಇರೋರ್ಗೆ ಬರ್ತಾ ಇದೆ. ಸಾವಿರದ ನೂರ ಐವತ್ತೊಂಬತ್ತು ಜನಕ್ಕೆ ಕೌನ್ಸಿಲಿಂಗ್ ನಡೆಯುತ್ತೆ, ಬರ್ತಾರೆ. ಉಳಿದವರ ಪ್ರಶ್ನೆ ಅದಾಗತ್ತೆ, ನಾವ್ ಇನ್ನೂ ಇದ್ದೀವಲ್ಲ, ತುಂಬಾ ಜನ ಇದ್ದೀವಲ್ಲ, ನಮ್ಗೆ ಇಲ್ಲಿ ಕೆಲಸಗಳು ಸಿಗಲ್ವಲ್ಲ, ನೀವು ಅವ್ರಿಗೆ ಕಂಟಿನ್ಯೂ ಮಾಡೋದಿದ್ರೆ ಕ್ವಾಲಿಫಿಕೇಶನ್ಗೆ ಏನ್ ಬೆಲೆ ಬಂತು, ಯು ಜಿ ಸಿ ಗೈಡ್ ಲೈನ್ಗೆ ಏನ್ ಬೆಲೆ ಬಂತು ಅಂತಕ್ಕಂತ ಪ್ರಶ್ನೆ ಕೂಗು ಎದ್ದಿದೆ. ಈಗ ಡಿ ಸಿಗೆ ದೊಡ್ಡ ತಲೆನೋವಾಗಿದೆ. ಎಲಿಜಿಬಲ್ ಇಲ್ದೇ ಇರೋರ್ನ ಕೈ ಬಿಟ್ರೆ ಅವ್ರ ಕೋರ್ಟ್ಗೆ ಹೋಗ್ತಾರೆ, ಸ್ಟೇ ತರ್ತಾರೆ. ಎಲಿಜಿಬಲ್ ಇರೋರ್ನ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮನ್ನ ಯಾಕೆ ಹಿಂಗ್ ಕೌನ್ಸಿಲಿಂಗ್ ಮಾಡ್ತೀರಿ ಅಂತ ಇವ್ರು ಹೋಗ್ತಾರೆ.
ಹೊರಗಡೆಯವರು ಈಗ ಎಲ್ಲೋ ಒಂದ್ ಕಡೆ ನಮ್ಗೆ ಇಲ್ಲ ಇಲ್ಲ ಅಂತ ಹೇಳಿ ಕೂಕೊಳ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗೊಂದಲ ಪರಿಹಾರ ಆಗ್ತಕ್ಕಂತ ಒಂದು ಸೂಚನೆಗಳು ಕಾಣಿಸ್ತಾ ಇಲ್ಲ. ಒಟ್ಟಾರೆ ಈ ಒಂದು ಅಕಾಡೆಮಿಕ್ ಇಯರ್ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಕಾಡೆಮಿಕ್ ಇಯರ್ ಏನಿದೆ, ಇನ್ನು ಕೆಲವೇ ದಿನಗಳಲ್ಲಿ ಎಕ್ಸಾಮ್ಗಳು ಎಲ್ಲಾ ಯೂನಿವರ್ಸಿಟಿಗಳಲ್ಲಿ ಬರ್ತಾ ಇದಾವೋ, ಅಲ್ಲಿವರೆಗೆ ಈ ಗೊಂದಲ ಖಂಡಿತ ಇರುತ್ತೆ. ಏನಿದ್ರು ಒಂದು ತೀರ್ಮಾನಕ್ಕೆ, ಒಂದು ಮಾನದಂಡಕ್ಕೆ ಬಂದ್ರೆ ಡಿ ಸಿ ಇ ಮುಂದಿನ ಅಕಾಡೆಮಿಕ್ ಇಯರ್ಗೆ ಬರುತ್ತೆ. ಅಲ್ಲಿವರೆಗೆ ಎಲ್ರು ಕೂಡ ವೆಯ್ಟ್ ಮಾಡಿ ನೋಡ್ಬೇಕಾಗತ್ತೆ. ಪ್ರೀತಿ ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳೇನು ತಪ್ಪದೆ ಕಾಮೆಂಟ್ ಮಾಡಿ, ಹಾಗೂ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಇದೆಷ್ಟೋ ವಿದ್ಯಾವಂತರಿಗೆ ಇನ್ಫಾರ್ಮೇಶನ್ ಆಗಿ ಬೇಕಾಗತ್ತೆ, ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.